ಸೊ ಹೆಚ್ಚು ಕಡಿಮೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತದೆ, ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯು ಗೃಹ ಸಚಿವಾಲಯದ ಅಡಿಯಲ್ಲಿ, ಅಂದರೆ ಹೋಮ್ ಮಿನಿಸ್ಟರ್ ಅಡಿಯಲ್ಲಿ ಬರುತ್ತೆ. ಸೊ ಹಾಗಾಗಿ ನಮ್ಮ ಹೋಮ್ ಮಿನಿಸ್ಟರ್ ಅವರು ನಮ್ಮ ಇಲಾಖೆಯ ಮುಖ್ಯಸ್ಥರಾಗಿರ್ತಾರೆ. ಹಾಗೆ ಪೊಲೀಸ್ ಇಲಾಖೆಯ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ, ಮುಖ್ಯಸ್ಥರಾಗಿ, ಸೊ ಪ್ರೆಸೆಂಟ್ ಆಗಿ ಡಿ ಜಿ ಐ ಜಿ ಅಂತ ಕರಿತೀವಿ, ಅಲೋಕ್ ಮೋಹನ್ ಸರ್ ಅದಾರೆ. ಸೊ ನಾವು ಸಿಂಪ್ಲಿ ಒಂದು ಪೊಲೀಸ್ ಇಲಾಖೆಗೆ ಓದ್ತಾ ಇದ್ದೀವಿ, ಈವನ್ ನಾವು ಓದ್ತಾ ಇಲ್ಲ ಅಂತಂದ್ರೂ ಕೂಡ ಒಂದು ಕಾಮನ್ ಸೆನ್ಸ್, ಬೇಸಿಕ್ ಸೆನ್ಸ್ ಇಟ್ಕೊಂಡು ನಾವು ನೋಡಿದ್ದೆ ಆದರೆ ಪೊಲೀಸ್ ಇಲಾಖೆಯಲ್ಲಿ ಯಾವೆಲ್ಲ ಹುದ್ದೆಗಳದಾವೆ, ಯಾವ ಹುದ್ದೆ ದೊಡ್ಡದು, ಯಾವ ಹುದ್ದೆ ಸಣ್ಣದು, ಆ ಹುದ್ದೆ ಅಂದ್ರೆ ಏನು ಅನ್ನೋ ಒಂದು ಬೇಸಿಕ್ ನಾಲೆಜನ್ನು ನಾವು ನೋಡೋದಾದರೆ ಅಟ್ ವೆರಿ ಬೇಸಿಕ್ ಆಗಿ ಫಸ್ಟು ಪೊಲೀಸ್ ಇಲಾಖೆಯಲ್ಲಿ ನೇಮಕವಾಗುವಂಥ ಒಂದು ಹುದ್ದೆ ಯಾವುದು ಅಂತ ಕೇಳಿದ್ರೆ ಪೊಲೀಸ್ ಕಾನ್ಸ್ಟೇಬಲ್. ನಾನು ಕೆಳಗಡೆಯಿಂದ ಹೋಗ್ತಾ ಇದ್ದೀನಿ, ಸೊ ಲೋವರ್ ರ್ಯಾಂಕ್ನಿಂದ ಹೋಗೋದಾದರೆ ಪೊಲೀಸ್ ಕಾನ್ಸ್ಟೇಬಲು. ಈ ಪೊಲೀಸ್ ಕಾನ್ಸ್ಟೇಬಲಲ್ಲಿ ಬೇರೆ ಬೇರೆ ಯೂನಿಟ್ಸ್ ಅದಾವೆ. ಸೊ ಆ ಯೂನಿಟ್ಸ್ಗಳು may be D R C R ಇರ್ಬೋದು, reserve, K S R P ಇರ್ಬೋದು, ಅವುಗಳನ್ನು ನಾನು ಮುಂದೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಸೊ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಜಾಯಿನ್ ಆದ ನಂತರ ಒಂದು ಹತ್ತು ವರ್ಷಗಳಾದಮೇಲೆ so head constable, H C ಅಂತ ನಾವೇನು ಕರಿತೀವಿ, ಸೊ ಹೆಡ್ ಹೆಡ್ ಕಾನ್ಸ್ಟೇಬಲ್ ಆಗ್ತಾರೆ. ನಂತರ ಒಂದು ಹದಿನೈದು ವರ್ಷಗಳಾದ ನಂತರ A S I, so single star ನಾವೇನು ನೋಡ್ತೀವಲ್ಲ, ಸಿಂಗಲ್ ಸ್ಟಾರ್ ಇರುವಂಥ ಅಧಿಕಾರಿ ಆಗ್ತಾರೆ. ಸೊ ಆಮೇಲೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ police sub inspector P S I. So ಈ ಪಿ ಎಸ್ ಐ ಅವರು ಮುಖ್ಯವಾಗಿ ಒಂದು ಪೊಲೀಸ್ ಠಾಣೆಯ ಇನ್ಚಾರ್ಜ್ ಇರ್ತಾರೆ. ಅದು ರೂರಲ್ ಸ್ಟೇಷನ್ ಆಗಿತ್ತು ಅಂತಂದ್ರೆ ಇನ್ಚಾರ್ಜ್ ಇರ್ತಾರೆ. ಸಬ್ ಇನ್ಸ್ಪೆಕ್ಟರ್ ಆದ ನಂತರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಠಾಣೆಗಳಿಗೆ, ಸೊ ಅದು ರೂರಲ್ ಸ್ಟೇಷನ್ ಇತ್ತು ಅಂತ ಕೇಳಿದ್ರೆ ಸಿ ಪಿ ಐ ಅಂತ ಕರಿತೀವಿ ನಾವು, ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ. ಕೆಲವೊಂದು ಕಡೆಗೆ ಏನಿರುತ್ತೆ ಅಂತ ಕೇಳಿದ್ರೆ ಈ ಪೊಲೀಸ್ ವ್ಯವಸ್ಥೆಯಲ್ಲಿ ಎರಡು ಥರದ ಸ್ಟೇಷನ್ಗಳದಾವ್ರಿ. ಒಂದು ರೂರಲ್ ಸ್ಟೇಷನ್ಸು, ಇನ್ನು ಒಂದು ಸಿಟಿ ಸ್ಟೇಷನ್ಸು. ಅಪರಾಧಗಳು ಯಾವ ಪ್ರಮಾಣದಲ್ಲಿ ನಡೆಯುತ್ತವೆ ಅನ್ನೋದರ ಆಧಾರದ ಮೇಲೆ ಸೊ ಸಿಟಿ ಪೊಲೀಸ್ ಸ್ಟೇಷನ್ಸು ಮತ್ತು ರೂರಲ್ ಅಂತ ಕರಿತೀವಿ. ಈಗ ನಾವು ಕಮಿಷನರೇಟ್ಸ್ ಅಂತ ಹೇಳ್ತೀವಿ, ಮತ್ತು ರೇಂಜಸ್ ಅಂತ ಹೇಳ್ತೀವಿ. ರೇಂಜಸ್ಗಳಲ್ಲೆಲ್ಲ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಸ್ಟೇಷನ್ ಮುಖ್ಯಸ್ಥರು ಇರ್ತಾರೆ, ಸಿ ಪಿ ಐ ಇರ್ತಾರೆ. ಆದರೆ ಕಮಿಷನರೇಟ್ಗಳಲ್ಲಿ ಪೊಲೀಸ್ ಠಾಣೆಯ ಮುಖ್ಯಸ್ಥರು ಯಾರಿರ್ತಾರೆ ಅಂತ ಕೇಳಿದ್ರೆ ಸೊ ಪಿ ಐ ಅವರೇ ಸೇಮ್ ಥರ್ಡ್ ಮೂರು ರ್ಯಾಂಕ್ ಇರ್ತದೆ, ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಕರಿತೀವಿ ಅವರನ್ನ. ಸಿ ಪಿ ಐ ಅಥವಾ ಪಿ ಐ ಆದ ನಂತರ ಸೊ ಮುಂದಿನ ಒಂದು ಹುದ್ದೆ ಯಾವುದು, ಮುಂದಿನ ಹಂತ ಯಾವುದು ಅಂತ ಕೇಳಿದ್ರೆ ರೂರಲ್ ಕಡೆಗೆ, ಅಂದ್ರೆ ಈಗ ನಮ್ಮ ರಾಯಚೂರು ಅದ, ರಾಯಚೂರಲ್ಲಿ ಡಿ ವೈ ಎಸ್ ಪಿ ಅಂತ ಕರಿತೀವಿ ನಾವು, ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ. ಸೊ ಇದರ ನೇಮಕಾತಿಯು ಕೂಡ ನಾವು ಕೆ ಎಸ್ ಮುಖಾಂತರ ಆಗುತ್ತೆ, ಅದನ್ನ ಮುಂದೆ ನಾನು ಹೇಳ್ಕೊತಾ ಹೋಗ್ತೀನಿ. ಈ ಕಮಿಷನರೇಟ್ಗಳಲ್ಲಿ ಎ ಸಿ ಪಿ ಅಂತ ಕರೀತಾರೆ, Assistant commissioner of police is nothing but D Y S P. So ನಂತರ ಬರುವಂಥದ್ದು so additional S P. Additional S P ಅಂತ ಕೇಳಿದ್ರೆ ಈ ಡಿ ವೈ ಎಸ್ ಪಿ ಆದಮೇಲೆ ಪ್ರಮೋಷನ್ ಆಗುವಂಥವ್ರಿಗೆ ಅಡಿಷನಲ್ ಎಸ್ ಪಿ ಅಂತ ಕರಿತೀವಿ. ಸೊ ಅವರು ಸಾಮಾನ್ಯವಾಗಿ ಎಸ್ ಪಿ ಅಂಡರಲ್ಲಿ ಕೆಲಸ ಮಾಡ್ತಿರ್ತಾರೆ, in the sense S P ಜೊತೆಗೇನೆ ಕೆಲಸ ಮಾಡ್ತಿರ್ತಾರೆ. ಸೊ ನಂತರ ಬರುವಂಥದ್ದು ನಮ್ಮ ಈ ರಾಯಚೂರಲ್ಲಿ ನಮ್ಮ ಸರ್ ಅದಾರೆ, I P S sir ಅದಾರೆ, ಎಸ್ ಪಿ ಅಂತ ಕರಿತೀವಿ. ಅವರು ಸಾಮಾನ್ಯವಾಗಿ I P ಎಸ್ನಿಂದ ಬಂದಿರ್ತಾರೆ. ಕೆಲವು ಸಂದರ್ಭದಲ್ಲಿ ನಮ್ಮ ಸ್ಟೇಟ್ ಕೆ ಎಸ್ ಪಿ ಎಸ್ನಿಂದ ಪ್ರಮೋಷನ್ ಕೂಡ ಆಗಿರ್ತಾರೆ. ಸೊ ಅದೇ ಈ ಸಿಟಿಗಳಲ್ಲಿ ಈ ಕಾರ್ಪ ಎಲ್ಲಿ ಎಲ್ಲೆಲ್ಲಿ ನಮ್ಮ ಕಮಿಷನರೇಟ್ಸ್ ಇರ್ತವೆ, ಆ ಕಮಿಷನರೇಟ್ಗಳಲ್ಲಿ ಅವರಿಗೆ ಸೊ ಡಿ ಸಿ ಪಿ ಅಂತ ಕರೀತಾರೆ, ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸ್ ಅಂತ ಕರೀತಾರೆ. ಮುಖ್ಯವಾಗಿ ಬೆಂಗಳೂರಲ್ಲೆಲ್ಲ ನೋಡ್ತೀವಿ ನಾವು, west east central D C P ಅಂತ ನೋಡ್ತಾ ಇರ್ತೀವಿ. ಸೊ ನೆಕ್ಸ್ಟ್ ಬರುವಂಥದ್ದೇ ಎಸ್ ಪಿ ಆದ ನಂತರ ಡಿ ಐ ಜಿ ಪಿ ಅಂತ, Deputy Inspector General of Police ಅಂತ. ಸೊ ಇದು I G P ಮತ್ತು ಸೊ ಎಸ್ ಪಿ ಅನ್ನೋ ಮಧ್ಯದಲ್ಲಿರ್ತದೆ. ಕೆಲವೊಂದು ಕಮಿಷನರೇಟ್ಗಳಿಗೆ ಆ ರ್ಯಾಂಕಿನ ಅಧಿಕಾರಿಯೇ ಕಮಿಷನರ್ ಆಗಿರ್ತಾರೆ. ಸೊ ನಂತರ ಬರುವಂಥದ್ದೇ I G P. So ಅಲ್ಲಿ ಫೋಟೋಗಳೆಲ್ಲ ಕಾಣ್ತಿರ್ತದೆ ನಿಮಗೆ. ಸೊ I G P ಅಂದರೆ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಅಂತ, one of the top most ಪೋಸ್ಟ್ಗಳಲ್ಲಿ ಒಂದು ಪೊಲೀಸ್ ಇಲಾಖೆಯಲ್ಲಿ. ಸೊ ನಂತರ ಬರುವಂಥದ್ದು ಎ ಡಿ ಜಿ ಪಿ. ಸುಮಾರು ನಮ್ಮ ಕರ್ನಾಟಕದಲ್ಲಿ ಒಂದು ಇಪ್ಪತ್ತು ಪೋಸ್ಟ್ ಏನೋ ಅದಾವೆ sanctioned post A D G P post. So Additional Director General of Police ಅಂತ. ಸೊ ಇವ್ರು ಅಲ್ಲಿಗೆಲ್ಲ ರೀಚ್ ಆಗಬೇಕಂದ್ರೆ ಖಂಡಿತ I P S A pass ಆಗಿರ್ಬೇಕಾಗುತ್ತೆ. So next ಬರುವಂಥದ್ದು D G P, Director General of Police ಅಂತ. ಸೊ ಒಂದು ಐದು ಪೋಸ್ಟ್ ಏನೋ ನಮ್ಮ ಕರ್ನಾಟಕದಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಅದಾವೆ, ಒಂದು ಎರಡೇನೋ ಮೇ ಬಿ ವೆಕೆಂಟ್ ಫಿಲ್ಡ್ ಇರ್ಬೋದು ಇವಾಗ. ಲಾಸ್ಟಿಗೆ ಇಡೀ ನಮ್ಮ ಕರ್ನಾಟಕ ಪೊಲೀಸ್ನ ಮುಖ್ಯಸ್ಥರು ಲಾಸ್ಟ್ ರಿಟೈರ್ಡ್ ಆಗಬೇಕಾದ್ರೆ ಒಂದು ವರ್ಷ ಎರಡು ವರ್ಷದಲ್ಲಿ ಸೊ ಯಾರಾಗ್ತಾರೆ ಅಂತ ಕೇಳಿದ್ರೆ ಡಿ ಜಿ ಐ ಜಿ ಅಂತ ಕರಿತೀವಿ ನಾವು. So D G I G ಅಂತ ಅನ್ನೋದು ಕರ್ನಾಟಕ ಪೊಲೀಸ್ ಇಲಾಖೆಯ ಮುಖ್ಯಸ್ಥರಾಗಿರ್ತಾರೆ ಅವರು. ಇದು ನಮ್ಮ ಪೊಲೀಸ್ ಇಲಾಖೆಯಲ್ಲಿರುವಂಥ ರ್ಯಾಂಕ್ಗಳು. ಸರಿ ಸರ್, ಇಷ್ಟೆಲ್ಲ ಪೋಸ್ಟ್ ಅದಾವಲ್ಲ, ಇವುಗಳಲ್ಲಿ ಯಾವ್ಯಾವ ಪೋಸ್ಟ್ಗೆ ಡೈರೆಕ್ಟ್ ನೇಮಕಾತಿ ಆಗುತ್ತೆ? ಈಗ ನಾನು ಆಗಬೇಕು, ಯಾವುದೋ ಒಂದು ಮೂವಿಯಲ್ಲಿ ನೋಡಿರ್ತೀವಿ, ಹಾಂ, ಸೊ ನಾ ಡೈರೆಕ್ಟ್ ನೇಮಕಾತಿಗಳು ಯಾವ ಇದಕ್ಕಾಗ್ತವೆ? Direct recruitment in K S P, ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಡೈರೆಕ್ಟ್ ನೇಮಕ ಆಗುವಂಥ ಹುದ್ದೆಗಳು ಯಾವ್ಯಾವು? ಸೊ ಸಾಮಾನ್ಯವಾಗಿ S P, I P S, U P S C exam ಮುಖಾಂತರ, ಅದಕ್ಕೆ ಕ್ವಾಲಿಫಿಕೇಷನು ಎನಿ ಡಿಗ್ರಿ, ಸೊ ನಿಮಗೆಲ್ಲ ಗೊತ್ತಿದೆ. Next D Y S P ನೇರವಾಗಿ ನೇಮಕಾತಿ ಆಗುವಂಥ ಒಂದು ಹುದ್ದೆ, ಅದು ಕರ್ನಾಟಕದಲ್ಲಿ ಆಗುತ್ತೆ. ಅದಕ್ಕೆ ಯಾವ ಎಕ್ಸಾಮ್ ಮುಖಾಂತರ ಅಂತ ಕೇಳಿದ್ರೆ ಕೆ ಎಸ್, ಅದಕ್ಕೂ ಕೂಡ ಎನಿ ಡಿಗ್ರಿ. ಸೊ ನೆಕ್ಸ್ಟ್ ಆಗುವಂಥದ್ದು P S I. So P S ಐಗೂ ಕೂಡ ಎನಿ ಡಿಗ್ರಿ ನಡೆಯುತ್ತೆ. ಸೊ ಯಾವ ಯಾವ ಥರ ಆಗುತ್ತೆ ಅಂತ ಕೇಳಿದ್ರೆ ಸಿ ಇ ಟಿ ಎಕ್ಸಾಮ್ ಮುಖಾಂತರ ಸೊ ನೇಮಕಾತಿ ಆಗುತ್ತೆ. ಕೊನೆಯದಾಗಿ ಬರುವಂಥದ್ದೇ ಪಿ ಸಿ ಎಕ್ಸಾಮ್. ಈ ನಾಲ್ಕು ಹುದ್ದೆಗಳು ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಸೊ ನೇರ ನೇಮಕಾತಿ ಆಗುವಂಥ ಹುದ್ದೆಗಳು. ಸರ್, ಮಿಕ್ಕಿದ ಹುದ್ದೆಗಳು ಹೇಗಾಗ್ತವೆ? ಪ್ರಮೋಷನ್ ಮುಖಾಂತರ ಆಗ್ತವೆ. ಸೊ ಇವು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇರುವಂಥ ಹುದ್ದೆಗಳು.